ಹರೇ ಶ್ರೀನಿವಾಸ. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೇ. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೇ. ಪೂಜೆ ಮಾಡಿಸೆ ಹರಿಯ ಪೂಜೆ ಮಾಡಿಸೇ. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೇ. ಶಿವನ ರಾಣಿಯನ್ನ ಭುವನ ಮಧ್ಯದಲ್ಲಿ ಪವನ ಶಾಸ್ತ್ರವು ನಿತ್ಯ ಶ್ರವಣ ಮಾಡಿಸೇ. ಶಿವನ ರಾಣಿಯನ್ನ ಭುವನ ಮಧ್ಯದಲ್ಲಿ ಪವನ ಶಾಸ್ತ್ರವು ನಿತ್ಯ ಶ್ರವಣ ಮಾಡಿಸೇ. ಪವನ ಶಾಸ್ತ್ರವು ನಿತ್ಯ ಶ್ರವಣ ಮಾಡಿಸೇ. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೇ. ಹರನ ತೊಡೆಯಳು ಪೊಳೆವ ಸರಸಿ ಜಾಕ್ಷಿಯೇ, ಹರಿಯ ಬೋಧವ ಕೇಳಿ ಹಠವ ಗೆಲಿದೆಯೋ. ಹರನ ತೊಡೆಯಳು ಪೊಳೆವ ಸರಸಿ ಜಾಕ್ಷಿಯೇ, ಹರಿಯ ಬೋಧವ ಕೇಳಿ ಹಠವ ಗೆಲಿದೆಯೇ. ಹರಿಯ ಬೋಧವ ಕೇಳಿ ಹಠವ ಗೆಲಿದೆಯೇ. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೇ. ಸರ್ವಮಂಗಳೇ ನಿನ್ನ ಶರಣು ಬಂದಿಹೆ ನಾನು, ಹರಿಯ ಗುಣಗಳ ವಾಣಿಯಲ್ಲಿರಿಸು ಕರುಣದಲ್ಲಿ. ಸರ್ವಮಂಗಳೇ ನಿನ್ನ ಶರಣು ಬಂದಿಹೆ ನಾನು, ಹರಿಯ ಗುಣಗಳ ವಾಣಿಯಲ್ಲಿರಿಸು ಕರುಣದಿ. ಹರಿಯ ಗುಣಗಳ ವಾಣಿಯಲ್ಲಿರಿಸು ಕರುಣದಿ. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೇ. ಹರಿಯ ಶಾಸ್ತ್ರದ ಸ್ಮರಣೆ ಮನದಿ ನಿಲ್ಲಿಸು, ಮರವು ಕೊಡದಲೇ ಹರಿ ಚರಣ ತೋರಿಸು. ಹರಿಯ ಶಾಸ್ತ್ರದ ಸ್ಮರಣೆ ಮನದಿ ನಿಲ್ಲಿಸು, ಮರವು ಕೊಡದಲೇ ಹರಿ ಚರಣ ತೋರಿಸು. ಮರವು ಕೊಡದಲೇ ಹರಿ ಚರಣ ತೋರಿಸು. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೇ.
ಬಂದ ಭಕ್ತರ ಬಿಡುವುದೆಂದುಚಿತವೇ, ಇಂದಿರೇಶನ ಮನದಿ ತಂದು ತೋರಿಸೆ. ಬಂದ ಭಕ್ತರ ಬಿಡುವುದೆಂದುಚಿತವೇ, ಇಂದಿರೇಶನ ಮನದಿ ತಂದು ತೋರಿಸೆ. ಇಂದಿರೇಶನ ಮನದಿ ತಂದು ತೋರಿಸೆ. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೆ. ಪೂಜೆ ಮಾಡಿಸೆ ಹರಿಯ ಪೂಜೆ ಮಾಡಿಸೆ. ಪಾಹಿ ಪಾರ್ವತಿ ನಿನ್ನ ಪಾದವ ಪೊಂದಿಹೆ, ಪ್ರೇಮದಿಂದಲೇ ಹರಿಯ ಪೂಜೆ ಮಾಡಿಸೆ.